ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕತೆಗಳು ಮಕ್ಕಳನ್ನು, ಮಕ್ಕಳ ಮನಸ್ಸನ್ನು ಕೆರಳಿಸಬೇಕು ಅಂತ ಕತೆಗಳನ್ನು ಅಜ್ಜ ಅಜ್ಜಂದಿರು ಮೊಮ್ಮಕ್ಕಳಿಗೆ ಹೇಳಬೇಕು. ಇವತ್ತು ಎರಡು ಹೊಸ ಕತೆಗಳನ್ನು ನಾವು ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇವೆ. ಒಂದು ಗುಬ್ಬಿತ್ತು. ಆ ಗುಬ್ಬಿ ಒಂದು ಮರದ ಮೇಲೆ ಮನೆ ಕೊಟ್ಟುಕೊಂಡು ಆರಾಮಾಗಿ ಇತ್ತು. ಆಗ ಆ ಗುಬ್ಬಿ ಒಂದು ಮನೆಯಲ್ಲಿ ಎರಡು ತತ್ತಿಗಳನ್ನು ಹಾಕಿತ್ತು. ಅಂದ್ರೆ ಮರಿಗಳನ್ನು ಮಾಡಬೇಕಂತೇಳಿ ಯೋಚನೆಯಲ್ಲಿತ್ತು. ಆವಾಗ ಆ ಗಿಡ ಎಲ್ಲವನ್ನು ನೋಡ್ತಾ ಇತ್ತು. ಆವಾಗ ಒಂದು ದಿನ ದೊಡ್ಡ ಬಿರುಗಾಳಿ ಬರ್ತೈತೆ. ಬಿರುಗಾಳಿ ಬಂದ ನಂತರ ಆ ಗೂಡು ಕೆಳಗೆ ಬೀಳ್ತೈತೆ. ಕೆಳಗೆ ಬಿದ್ದ ನಂತರ ಆ ತತ್ತಿ ಒಡೆತೈತೆ. ನಂತರ ಅದು ಗುಬ್ಬಿ ಕೆಳಗೆ ಬಂದು ಸ್ವಲ್ಪ ದುಃಖಿತನಾಗಿ ಮತ್ತೆ ಗಿಡದ ಮೇಲೆ ಹೋಗಿ ಕುಳಿತುಕೊಳ್ತೈತೆ. ಈ ಗಿಡ ಕೇಳ್ತೈತೆ, ನೋಡು ನೀ ಯಾಕೆ ಖಿನ್ನಾಗಿದೆಯಾ ಅಂತೇಳಿ. ಆವಾಗ ಮರುಕ್ಷಣವೇ ಅದು ಹಾಡಲಿಕ್ಕೆ ಪ್ರಾರಂಭ ಆಗ್ತದೆ. ನಂತರ ಗಿಡ ಕೇಳ್ತೈತೆ, ಹಿಂಗೆ ಯಾಕಪ್ಪ ನಿನ್ನ ಮರಿಗಳು ಈಗ ತಾನೇ ಸತ್ತಿವೆ, ನೀನು ಹಾಡ್ತಾ ಇದ್ದೀಯಲ್ಲ, ಮತ್ತೆ ಗೂಡು ಯಾವಾಗ ನೀ ಕಟ್ಟವ? ಆವಾಗ ಗುಬ್ಬಿ ಹೇಳ್ತು, ಎಲ್ಲವನ್ನ ನಾವು ಮರಿಬೇಕು, ಕ್ಷಣಾರ್ಧದಲ್ಲಿ ಮರಿಬೇಕಾಗ್ತದೆ, ಚಿಂತೆ ಮಾಡಬಾರ್ದು, ಚಿಂತೆ ಮಾಡಿದರೆ ಅದು ಚಿತೆಗೆ ಸಮ. ನಾನು ಹಾಡೋದು ನನ್ನ ಕೆಲಸ, ನಾನು ಹಾಡ್ತಾನೆ ಇರಬೇಕು. ನಂತರ ಮತ್ತೆ ಗುಬ್ಬಿ ತನ್ನ ಕೆಲಸವನ್ನು ಮುಂದುವರಿಸ್ತು. ಇದರ ತಾತ್ಪರ್ಯ ಅಂತಂದರೆ ಯಾವುದೇ ಒಂದು ಘಟನೆ ಆಗಲಿ ಅದನ್ನು ಮರಿಬೇಕು. ಮರೆದ ನಂತರ ಯಾವ ರೀತಿ ಗುಬ್ಬಿ ಹಾಡ್ಕೋತಾ ತನ್ನ ಜೀವನವನ್ನು ಸಾಗಿಸ್ತು, ಆ ರೀತಿ ಸಾಗಿಸಬೇಕಾದ್ದು ಮಾನವನ ಕರ್ತವ್ಯ. ಒಂದು ಗುಬ್ಬಿಗೆ ಗೊತ್ತಿದೆ ಯಾವ ರೀತಿ ಸಂತೋಷದಿಂದ ಇರಬೇಕಂತೇಳಿ, ಆದ್ರೆ ಮನುಷ್ಯನಿಗೆ ಗೊತ್ತಿಲ್ಲ. ಮನುಷ್ಯ ಏನೇನು ಎಡವಟ್ಟು ಮಾಡಿಕೊಂಡು ಯಾವುದೋ ಒಂದು ಕಾಲದಲ್ಲಿ ನಡೆದಂಥ ಘಟನೆಯನ್ನು ಅದೇ ತನ್ನ ಜೀವನದಾಗ ಕೊರಗನ್ನಾಗಿ ಮಾಡ್ಕೊಳ್ತಿರ್ತಾನೆ. ಇನ್ನು ಎರಡನೇ ಕತೆ ಅಂತಂದರೆ, ಒಂದು ಕಾಗೆ ಊರಿತ್ತು. ಆ ಕಾಗೆ ಊರಿನಲ್ಲಿ ಒಂದು ದೊಡ್ಡ ಕಾಗೆಯನ್ನು ಅವು ಎಲ್ಲ ಕೂಡಿ ಲೀಡರ್ ಮಾಡಿದ್ದು. ಆ ಲೀಡರ್ ಯಾಕೆ ಮಾಡಿದ್ದು ಅಂತಂದರೆ ಅದಕ್ಕೊಂದು ವಿಶೇಷ ಸ್ಥಾನಮಾನ ಇತ್ತು. ಅದಕ್ಕಾಗಿ ಆಕಾಶಕ್ಕೆ ಮೇಲೆ ಹರ್ತಿತ್ತು, ಕೆಳಗೆ ಬೀಳ್ತಿತ್ತು, ನಂತರ ಆ ಕಡೆ ಎಡಬದಿಗೆ ಬಲಬದಿಗೆ ಜಿಗಿತಾ ಇತ್ತು. ಒಟ್ಟಾರೆ ವಿಚಿತ್ರವಾಗಿ ಅದು ವರ್ತನೆಯನ್ನು ಮಾಡ್ತಿತ್ತು. ವಿಮಾನ ಯಾವ ರೀತಿ ತಿರುಗುತ್ತೈತೆ ಆ ರೀತಿ ತಿರುಗುವಂಥ ಕೆಲಸ ಮಾಡ್ತಿತ್ತು. ಹೀಗಾಗಿ ಅದು ಶ್ರೇಷ್ಠ ಆಗಿತ್ತು. ಅದಕ್ಕಾಗಿ ಅದನ್ನು ಲೀಡರ್ ಮಾಡಿದರು. ಇದನ್ನು ಗೆಲ್ಲಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂಥೇಳಿ ಅವೆಲ್ಲ ಭಾವಿಸಿದ್ದು. ಆಗ ದೂರದ ಸಮುದ್ರದ ಆಚೆ ಕೆಲವೊಂದು ಪಕ್ಷಿಗಳು ಬಂದು, ಬಿಳಿ ಪಕ್ಷಿಗಳು ಅಂದರೆ ಬಿಳಿ ಚುಕ್ಕಿ ಪಕ್ಷಿಗಳು ಅಂದರೆ ಈಗ ಏನು ಬಾತ್ಕೋಳಿ ಇರ್ತೈತಿ ಆ ರೀತಿ ಆ ಹಾರುತ್ತಾ ಹಾರುತ್ತಾ ಬಿಳಿ ಬಣ್ಣದ ಪಕ್ಷಿಗಳು ಬಂದು ಅವು ನಿಧಾನವಾಗಿ ಹಾರ್ತವೆ. ಆದರೆ ಸಾವಿರಾರು ಕಿಲೋಮೀಟ್ರ್ ಹಾರಿಕೊಂಡು ಬರ್ತವೆ. ಹಾಗೆ ಆ ಒಂದು ಪಕ್ಷಿಗಳ ಗುಂಪು ಈ ಒಂದು ಕಾಗೆಗಳ ಊರಿಗೆ ಬಂತು. ಆವಾಗ ಆ ಕಾಗೆಗಳೆಲ್ಲ ತಮ್ಮ ಲೀಡರ್ನ ಬಗ್ಗೆ ಹೇಳ್ತಾ ಇದ್ದು, ನೀವು ಕೂಡ ಸ್ಪರ್ಧೆ ಮಾಡಬೇಕು, ಯಾಕಂದರೆ ನೀವು ನಮ್ಮ ಜೊತೆ ಸ್ಪರ್ಧೆ ಮಾಡೋದ್ರಿಂದ ಯಾರು ಗೆಲ್ತಾರೆ ನೋಡಬೇಕಂತ ಹೇಳ್ತು. ಆವಾಗ ಈ ಪಾರಿವಾಳಗಳು ಅವು ಹೇಳಿದ್ವು, ನಮ್ಗೆ ಆಗೋದಿಲ್ಲ, ನಾವು ಆರಾಮಾಗಿ ಹಾರ್ಕೋತಿರ್ತೇವೆ. ಆವಾಗ ಅವು ಬಿಡಲಿಲ್ಲ, ನೀವು ಹಾರಲೇಬೇಕು, ಯಾಕಂದರೆ ನಿಮ್ಮ ಕಿಮ್ಮತ್ತು ಹೆಚ್ಚಿದೆ, ನಮ್ಮ ಕಿಮ್ಮತ್ತು ಭಾಳ ಕಡಿಮೆ ಇದೆ, ಜನ ನಮ್ಮನ್ನು ಕೀಳುದೃಷ್ಟಿ ನೋಡ್ತಾರೆ, ನಾವು ಶ್ರೇಷ್ಠ ಅಂತೇಳಿ ತೋರಿಸ್ಬೇಕಾಗಿದೆ ಅಂತೇಳಿ ಹಟ್ಟಕ್ಕೆ ಬೀಳ್ತವೆ. ಆವಾಗ ಆ ಎಲ್ಲ ಆ ಪಕ್ಷಿಗಳೇನಿದೆ ಅವು ಕೂಡ ಧ್ವನಿಗೂಡಿಸ್ತವೆ. ಈಗ ಸ್ಪರ್ಧೆ ಏರ್ಪಾಟಾಗ್ತದೆ. ಆವಾಗ ಆ ಕಾಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಮೇಲೆ ಕೆಳಗೆ ಹಾರ್ತಾ ಇರ್ತದೆ. ಅದರ ಶಕ್ತಿ ಯಾವ ರೀತಿ ಗಂಟೆ ಗಂಟೆಗೆ ಹೋಗ್ತದೆ, ಆವಾಗ ಕಡಿಮೆ ಆಕ್ಕೋತಾನೆ ಹೋಗ್ತದೆ. ಹೀಗಾಗಿ ಅವೆಲ್ಲ ಆ ಬಿಳಿ ಪಕ್ಷಿಗಳು ಹಾರ್ತಾನೆ ಇರ್ತವೆ. ಆದರೆ ಅವು ಸಮಾಧಾನವಾಗಿ ನಿಧಾನವಾಗಿ ಹಾರ್ತಾ ಇರ್ತವೆ. ಆವಾಗ ಇದರ ಶಕ್ತಿ ಕಡಿಮೆ ಆಗ್ತೈತೆ. ಆವಾಗ ಅದು ಕೆಳಗೆ ನೋಡ್ತೀವಿ ಸಮುದ್ರದು, ಇನ್ನು ನನ್ನ ಜೀವ ಹೋಯ್ತು ಅಂತೇಳಿ ಕಾಗಿ ಕೆಳಗೆ ಬೀಳ್ತಾ ಇರ್ತೈತಿ, ನನ್ನನ್ನು ರಕ್ಷಣೆ ಮಾಡಂತೆ ಕೇಳ್ಕೊತೈತಿ. ಆವಾಗ ಆ ಬಿಳಿ ಪಕ್ಷಿಗಳು ಅಂದ್ರೆ ಬಾತ್ಕೋಳಿ ಅಂತ ಬಿಳಿ ಪಕ್ಷಿಗಳು ಅದನ್ನು ಹಿಡಿತವೆ. ಹಿಡಿದು ನಿಧಾನವಾಗಿ ಈ ಕಾಗೆ ಊರಿಗೆ ತಂದು ಮುಟ್ಟಿಸ್ತವೆ. ಆವಾಗ ಇಲ್ಲಿದ್ದಂಥ ಕಾಗೆಗಳು ಏನು ತಿಳ್ಕೊತವೆ, ನಮ್ಮ ಕಾಗೆ ಗೆದ್ದಿತ್ತು ಅಂತೇಳಿ. ಆವಾಗ ಚಪ್ಪಾಳೆ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆವಾಗ ಆ ಲೀಡರ್ ಕಾಗೆ ಹೇಳ್ತದೆ, ಚಪ್ಪಾಳೆ ಹೊಡಿಬೇಡ್ರಿ, ನನ್ನ ಜೀವ ಹೋಗ್ತಾ ಇತ್ತು, ಅದನ್ನು ಇವರೇ ನನ್ನ ಸ್ನೇಹಿತರು ಉಳಿಸಿದ್ದಾರೆ, ಇವರಿಗೆ ಬಹುಮಾನವನ್ನು ಕೊಟ್ಟು ನಾವು ಕಳಿಸ್ಬೇಕು, ಗೌರವಿಸಬೇಕು, ನೀವೆಲ್ಲ ಉರಿ ತುಂಬಿಸಿದ್ರಿಂದ ನಾನು ಈ ರೀತಿ ಮಾಡಿದೆ, ನಂದ ತಪ್ಪಾಯ್ತಂತ ಒಪ್ಕೊಂಡು. ಈ ಕಥೆಯ ತಾತ್ಪರ್ಯ ಅಂತಂದರೆ, ಕೆಲವು ಊರಿನ ಜನ ಹುರಿ ತುಂಬಿಸ್ತಾರೆ, ನಿನ್ನಂಥ ಲೀಡರ್ ಯಾರಿಲ್ಲ ಅಂತ ಇಲೆಕ್ಷನ್ ನಿಲ್ಲಿಸ್ತಾರೆ, ಎಲ್ಲ ಕಿಸೆ ಖಾಲಿ ಮಾಡಿಸ್ತಾರೆ, ಯಾವುದೋ ಒಂದು ಪಂಚಾಯತಿ ಲೀಡರ್ ಮಾಡ್ತೇವೆ ಅಂಥೇಳಿ ದುಡ್ಡು ತಿಂತಾರೆ, ನೀನು ಊರಾಗ ದೊಡ್ಡ ಲೀಡರ್ ಅಂತೇಳಿ ಅವನ ಪಂಪ್ ಹೊಡಿತಾರೆ. ಆ ಲೀಡರ್ಗೆ ಗೊತ್ತಾಗಬೇಕು ಇದು ನನ್ನ ಅಂತಿಮ ಕ್ಷಣ ಅಂಥೇಳಿ. ಈ ಕಥೆಯ ತಾತ್ಪರ್ಯ ಅಂತಂದರೆ ಭಾಳ ಹಾರಾಡಲಿಕ್ಕೆ ಹೋಗಬಾರ್ದು. ನಮ್ಮದೇನು ಒಂದು ನಿಧಾನಗತಿ ಇದೆ, ಆ ನಿಧಾನಗತಿಯಲ್ಲೇ ನಮ್ಮ ಕೆಲಸವನ್ನು ಮಾಡಬೇಕು ಅಂದರೆ ಹಿಂದಿನ ಹಿರಿಯರು ಹೇಳ್ತಿದ್ರು, ಹಾಸಿಗೆದ್ದಷ್ಟು ಕಾಲು ಚಾಚು ಅಂತೇಳಿ. ಅಂದರೆ ನಮ್ಮ ಶಕ್ತಿ ಏನಿದೆ, ನಮ್ಮ ಬುದ್ಧಿ ಮತ್ತೆ ಏನಿದೆ, ಅದರ ಪ್ರಕಾರ ಕೆಲಸ ಮಾಡ್ಕೋತಾ ಹೋಗ್ಬೇಕನ್ನೋದೇ ಇವತ್ತಿನ ಕಥೆಯ ಮುಖ್ಯ ತಾತ್ಪರ್ಯ. ನಾವು ಕಥೆಗಳನ್ನಷ್ಟೇ ಹೇಳೋದಿಲ್ಲ, ಸಾಮಾಜಿಕವಾಗಿ ಕೆಲವೊಂದು ವಿಡಿಯೋಗಳನ್ನು ಮಾಡ್ತೇವೆ, ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಮಹಿಳೆಯರ ಬಗ್ಗೆ, ನಂತರ ರಾಜಕೀಯ ಬಗ್ಗೆ, ಸಂಗೀತದ ಬಗ್ಗೆ, ಎಲ್ಲ ವಿಭಾಗಗಳಿಂದ ವಿಡಿಯೋಗಳನ್ನು ನಾವು ಮಾಡ್ತೇವೆ. ನಮ್ಮದೊಂದು ಎಂಟರ್ಟೈನ್ಮೆಂಟ್ ಚಾನಲ್ ಅಂತ ತಿಳ್ಕೊಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.